ಪ್ರಿಯ ವೀಕ್ಷಕರೇ, ಒಂದು ವಿಶೇಷವಾದಂಥ ವಿಡಿಯೋವನ್ನು ಇವತ್ತು ತಮ್ಮ ಮುಂದೆ ತರ್ತಾ ಇದ್ದೇನೆ. ಪ್ರತಿದಿನ ಎಂಟು ಕೋಟಿಯಂತೆ ಆರು ನೂರು ವರ್ಷ ಖರ್ಚು ಮಾಡಿದರೂ ಖಾಲಿಯಾಗುವುದಿಲ್ಲ ಈ ವ್ಯಕ್ತಿಯ ಹಣ. ಏನಿದು ಪ್ರಸಂಗ, ಆ ಲಕ್ಷ್ಮೀಪುತ್ರ ಯಾರು ಎನ್ನುವ ಕುತೂಹಲದ ಮಾಹಿತಿಯನ್ನು ತಿಳಿಯುವ ಮುನ್ನ ಸ್ನೇಹಿತರೆ, ಹಣ ಕಂಡರೆ ಹೆಣವು ಬಾಯಿ ತೆರೆಯುತ್ತೆ ಎನ್ನುವ ಮಾತನ್ನು ತಾವು ಕೇಳಿರಬಹುದು. ಮಾನವ ತನ್ನ ಜೀವನವನ್ನು ಸಾಗಿಸಲು ಹಣವು ಅತ್ಯಮೂಲ್ಯ ಪಾತ್ರವನ್ನು ವಹಿಸುತ್ತದೆ. ನಿಮ್ಮಲ್ಲಿ ಸಂಪತ್ತು ಹೇರಳವಾಗಿದ್ದರೆ ಊರವರೆಲ್ಲ ನೆಂಟರೆ, ಅದೇ ಬಡತನ ಬಂದರೆ ನೆಂಟರಿಷ್ಟರೂ ಅಪರಿಚಿತರೇ. ಇದು ವಿಧಿ ವಿಪರ್ಯಾಸವೇ ಸರಿ. ಹಣದ ರಾಶಿ ರಾಶಿಯೇ ಇದ್ದರೂ ಕೆಲವರಲ್ಲಿ ಸಂತೋಷ, ಸಂತೃಪ್ತಿಯೇ ಇರುವುದಿಲ್ಲ. ಕಾರಣ ಆರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಅತಿಯಾದ ದುರಾಸೆ, ಹೀಗೆ ಹತ್ತು ಹಲವು ಕಾರಣಗಳಿಂದ ಹತಾಶರಾಗಿ ಬಿಡುತ್ತಾರೆ. ಒಬ್ಬ ಭಿಕ್ಷುಕ ರಾತ್ರಿಯಲ್ಲಿ ಆರಾಮವಾಗಿ ನಿದ್ರಿಸಿದರೆ ಅದೇ ಶ್ರೀಮಂತ ಯಾವಾಗಲೂ ಚಡಪಡಿಸುತ್ತಲೇ ಇರುತ್ತಾನೆ. ಇಲ್ಲಿ ನೆಮ್ಮದಿ ಮುಖ್ಯ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಎನ್ನುವ ಗಾದೆಯಂತೆ ಆ ಭಗವಂತ ನಮಗೆ ನೀಡಿದ ಅಲ್ಪದರಲ್ಲಿಯೇ ನಾವು ಸಂತೋಷವನ್ನು ಕಾಣಬೇಕು. ಆದರೆ ಭೂಮಿಯ ಮೇಲೆ ಅತ್ಯಮೂಲ್ಯವಾದ ಸಂಪತ್ತು ಎಂದರೆ ತಮಗೆಲ್ಲ ತಿಳಿದಂತೆ ಅದು ಆರೋಗ್ಯ. Health is wealth. ನಾನು ಇಲ್ಲಿ ಈ ಪೀಠಿಕೆಯನ್ನು ಯಾಕೆ ಇಡುತ್ತಿದ್ದೇನೆ ಎಂದರೆ, ಪ್ರಪಂಚದ ಅತ್ಯಂತ ಐದು ಶ್ರೀಮಂತರ ಸಂಪತ್ತಿನ ಕುರಿತು ಕುತೂಹಲಕಾರಿಯಾದ ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ಕಳೆದ ಕೆಲ ವರ್ಷಗಳಿಂದೀಚೆಗೆ ವಿಶ್ವದ ಐವರು ಶ್ರೀಮಂತರ ಸಂಪತ್ತು ವೇಗವಾಗಿ ಹೆಚ್ಚುತ್ತಲೇ ಇದೆ. ಹಾಗೆ ಸಿರಿವಂತರು ಮತ್ತು ಬಡವರ ನಡುವಿನ ಅಂತರ ಕೂಡ ಹೆಚ್ಚುತ್ತಲೇ ಇದೆ. ಪ್ರಪಂಚದಲ್ಲಿ ಸುಮಾರು ಐದು ಬಿಲಿಯನ್ಗಿಂತಲೂ ಹೆಚ್ಚು ಜನರು ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಪ್ರಪಂಚದ ಅಗ್ರಗಣ್ಯ ಶ್ರೀಮಂತರು ಪ್ರತಿ ಗಂಟೆಗೆ ಕೋಟ್ಯಂತರ ರೂಪಾಯಿ ಗಳಿಸುತ್ತಲೇ ಇದ್ದಾರೆ. ಅಂಕಿ ಅಂಶಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿಯವರೆಗೆ ವಿಶ್ವದ ಐದು ಶ್ರೀಮಂತ ವ್ಯಕ್ತಿಗಳಾದ Elon Musk, Bernard Arnault, Jeff Bezos, Larry Ellison ಮತ್ತು ಮಾರ್ಕ್ ಜುಕರ್ಬರ್ಗ್ ಇವರೆಲ್ಲರ ಸಂಪತ್ತು ಪ್ರತಿ ಗಂಟೆಗೆ ಹದಿನಾಲ್ಕು ಮಿಲಿಯನ್ ಡಾಲರ್ಗಳಷ್ಟು, ಅಂದರೆ ನೂರ ಹದಿನಾರು ಕೋಟಿ ರೂಪಾಯಿಗಳಷ್ಟು ಹೆಚ್ಚುತ್ತಲೇ ಇದೆ. ನಿತ್ಯ ಎಂಟು ಕೋಟಿ ಖರ್ಚು ಮಾಡಿದರೂ ಆರು ನೂರು ವರ್ಷಗಳವರೆಗೆ ಹಣ ಖಾಲಿಯಾಗುವುದಿಲ್ಲ. ಎಲ್ಲ ಬಿಲಿಯನರ್ಗಳ ಸಂಪತ್ತಿನ ಡೇಟಾವನ್ನು ಒಗ್ಗೂಡಿಸಿದರೆ ಈ ಪೈಕಿ ಎಲೋನ್ ಮಸ್ಕ್ ಪ್ರತಿದಿನ ಮಿಲಿಯನ್ ಡಾಲರ್ಗಳಷ್ಟು, ಅಂದರೆ ಎಂಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದರೂ ಅವರ ಸಂಪೂರ್ಣ ಆಸ್ತಿ ಖಾಲಿಯಾಗಲು ಆರುನೂರ ಎಪ್ಪತ್ತ್ಮೂರು ವರ್ಷಗಳೇ ಬೇಕು.
ಅದೇ ಅಮೆಜಾನ್ ಸಂಸ್ಥಾಪಕ ಜೆಫ್ ಬೇಜೋಸ್ ಪ್ರತಿದಿನ ಎಂಟು ಕೋಟಿ ಹಣವನ್ನು ನಾಲ್ಕು ನೂರು ಐವತ್ತು ವರ್ಷಗಳಿಗಿಂತ ಹೆಚ್ಚು ಸಮಯ ಖರ್ಚು ಮಾಡಬಹುದು. ಇದು ಆಶ್ಚರ್ಯವಾದರೂ ಸತ್ಯ. ನಮ್ಮಲ್ಲಿ ಒಂದು ಮಾತಿದೆ, ಲಕ್ಷ್ಮಿ ಬರುವಾಗ ಒದ್ದಿಕೊಂಡು ಬರುತ್ತಾಳೆ ಎಂದು. ಇದಕ್ಕೆಲ್ಲ ಕಠಿಣ ಪರಿಶ್ರಮ, ಅದೃಷ್ಟ, ಪೂರ್ವಜನ್ಮದ ಪುಣ್ಯ, ಆ ಭಗವಂತನ ಕೃಪೆ ಎಲ್ಲವೂ ಇರಬೇಕಷ್ಟೇ. ಆದರೆ ಆಗರ್ಭ ಶ್ರೀಮಂತರೇ ಅತ್ಯಂತ ಸಂತೋಷದಿಂದ ಇರುತ್ತಾರೆ ಎಂದು ಹೇಳಲಾಗದು. ದೊಡ್ಡ ದೊಡ್ಡ ಮೊಸಳೆಗಳು, ಕ್ರೂರ ಜಲಚರಗಳು ಸಮುದ್ರದಲ್ಲೇ ಇರುವ ಹಾಗೆ ಸಂಪತ್ತಿನ ಸಾಗರದಲ್ಲಿ ತೇಲುತ್ತಿರುವವರಿಗೂ ಇರುವ ಕಷ್ಟ, ಸವಾಲುಗಳು, ಅನಿಶ್ಚಿತತೆ ಅವರಿಗೆ ಮಾತ್ರ ಗೊತ್ತು. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಸಂಪತ್ತಿನ ವಿಕೇಂದ್ರೀಕರಣವಾಗಿ ಪ್ರಪಂಚದ ಎಲ್ಲರೂ ಸುಖವಾಗಿ ಬಾಳುವ ದಿನಗಳು ಬರಲಿ. ಆ ಲಕ್ಷ್ಮೀದೇವಿ ಎಲ್ಲರಿಗೂ ಹರಸಲಿ ಎನ್ನುವ ಮಾತಿನೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. Thank you.